ಶ್ರೀ ಗಣಪತಿ ಸೇವಾ ಸಮಿತಿ ಆಜಾದ್ ಮೈದಾನ ಬೋಳರಾಮೇಶ್ವರ ದೇವಾಲಯದ ಆವರಣದಲ್ಲಿ ಶ್ರೀ ವಿಘ್ನೇಶ್ವರನ ಪ್ರತಿಷ್ಠಾಪನೆಗೆ ಭೂಮಿ ಪೂಜೆ ನೆರವೇರಿಸಲಾಯಿತು.
ಗಂಡೂಷಾರ್ತ್ಯವ್ರತಂ ಕರೋದ್ವರ್ಧನಾರ್ಥೆ ಶ್ರೀಚಂದನಂ ಸಮರ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾನ್ ನಿತ್ಯಪುಷ್ಟಾಂ ಕರೀಷಿಣೀ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ ಪರಿಮಳಗಂಧಾನ್ ಧಾರಯಾಮಿ. 1 ರೂಪಾಯಿ ಚಿಲ್ಲರೆ ಇದ್ರೆ ಕೊಡಿ, ಯಾರು ಒಬ್ರು.
ನೀವು ಜಿಲ್ಲಾ ಪಂಚಾಯತಿಗೆ ಹೋಗಿರಿ, ನಾನು ಬರ್ತೀನಿ. ನೀವು ಜಿಲ್ಲಾ ಪಂಚಾಯತಿಗೆ ಹೋದ್ರಾ?
ಸುವರ್ಣ ಪುಷ್ಪರಕ್ಷಣಾನ್ ಸಮರ್ಪಯಾಮಿ.
ಹೋಗ್ತೀರಾ ಇಲ್ಲ?
ಇಲ್ಲಿ
ಹೌದಾ?
ಅಲ್ಲೊಂದಿದೆ.
ಹ್ಞೂ, ಹೋಗ್ಬೇಕು. ಇಲ್ಲಿ ಗಣಪತಿ ಪೂಜೆ ಆಗ್ತಿದೆ.
ಈ ಸಂದರ್ಭದಲ್ಲಿ ಸಮಿತಿ ಅಧ್ಯಕ್ಷರಾದ ಕುಬೇರ್, ನಗರಸಭಾ ಅಧ್ಯಕ್ಷರಾದ ಶೀಲಾ ದಿನೇಶ್, ಪಲ್ಲವಿ ಸೀಟಿ ರವಿ, ಸರ್ವಮಂಗಳ ತಮ್ಮಯ್ಯ, ನಗರಸಭೆ ಸದಸ್ಯರಾದ ರೂಪಾ ಕುಮಾರ್, ಸಮಿತಿ ಪ್ರಧಾನ ಕಾರ್ಯದರ್ಶಿ ಕೇಶವಮೂರ್ತಿ, ಕಾರ್ಯದರ್ಶಿ ಸಚಿನ್ ಗೌಡ, ಖಜಾಂಚಿ ಮಂಜುನಾಥ್, ಮಾಜಿ ಅಧ್ಯಕ್ಷರಾದ ಈಶ್ವರಪ್ಪ ಕೋಟೆ, ಉಪಾಧ್ಯಕ್ಷರಾದ ದಿವಾಕರ್, ಚೇತನ್, ಹೆಚ್ ವೈ ಮೋಹನ್ ಕುಮಾರ್ ಹಾಗೂ ಎಲ್ಲ ಸದಸ್ಯರು ಪಾಲ್ಗೊಂಡಿದ್ದರು.
ನಮಃ ನವದುರ್ಗಾಯೈ ನಮಃ ತ್ರಿಕಾಲಜ್ಞಾನ ಸಂಪನ್ನಾಯೈ ನಮಃ ಭುವನೇಶ್ವರ್ಯೈ ನಮಃ. ಎರಡು ನಾಮ ಪೂಜಾಂ ಸಮರ್ಪಯಾಮಿ. ಅಥ ಧೂಪಃ. ಒಬ್ರು ಕಾಯಿ ಹೊಡ್ಕೊಡ್ತೀರಾ?